Welcome and welcome back to my YouTube channel. ಇವತ್ತಿನ ವಿಡಿಯೋ ಬಂದು ನಿಮ್ಮ ಪರ್ಸನ್, ನೀವು ಯಾರನ್ನ ಹಗಲು ರಾತ್ರಿ ತುಂಬ ಯೋಚನೆ ಮಾಡಿ ಅವ್ರ ಬಗ್ಗೆನೇ ಥಿಂಕ್ ಮಾಡ್ತಿರ್ತೀರಲ್ಲ, ಅಂಥ ವ್ಯಕ್ತಿ ನಿಮ್ಮ ಬಗ್ಗೆ ಅವ್ರು ಏನು ಅಂದ್ಕೊಂಡಿದ್ದಾರೆ, ಅವರ ಅಭಿಪ್ರಾಯ ಏನು ನಿಮ್ಮ ಮೇಲೆ ಅಂತ ಅಂದ್ಬಿಟ್ಟು ಈ ಒಂದು ರೀಡಿಂಗ್ ಆಗಿರುತ್ತೆ. ಸೊ ನಾನು ಕಾರ್ಡ್ ಶಫಲ್ ಮಾಡಬೇಕಾದ್ರೆ ನೀವು ಆ ಪರ್ಸನ್ ಬಗ್ಗೆ ನೆನಪಿಸ್ಕೊಳ್ಳಿ, ಅವ್ರಿಗೆ ಏನು ಅಭಿಪ್ರಾಯ ಇದೆ ನಿಮ್ಮ ಮೇಲೆ, ಅವ್ರು ನಿಮ್ಮ ಬಗ್ಗೆ ಏನು ಅಂದ್ಕೊಳ್ತಿದ್ದಾರೆ ಅಂತ ಅಂದ್ಬಿಟ್ಟು ನೋಡೋಣ. ಓಕೆ, ಫಸ್ಟೇ 10 ಆಫ್ ಪೆಂಟಿಕಲ್ಸ್ ಬಂದಿದೆ ಅಂತ ಅಂದರೆ ಈ ಪರ್ಸನ್ ನಿಮ್ಮನ್ನು ಒಂಥರ ಫ್ಯಾಮಿಲಿ ರೀತಿಯಲ್ಲಿ ನೋಡ್ತಾರೆ. ಅವ್ರಿಗೆ ನಿಮ್ಮ ಜೊತೆ ಇದ್ದರೆ ಟೈಮ್ ಸ್ಪೆಂಡ್ ಮಾಡಬೇಕು, ಅವ್ರು ತುಂಬ ಪ್ರೀತಿಸ್ತೀರಾ ನೀವು ಅಂತ ಅವರು ಫೀಲ್ ಮಾಡ್ತಾರೆ. ಆಮೇಲೆ ನೀವು ಅವ್ರನ್ನ ಒಂದು ಫ್ಯಾಮಿಲಿ ಮೆಂಬರ್ ಹಾಗೆ ಟ್ರೀಟ್ ಮಾಡ್ತೀರಾ ಅಂತ ಅಂದ್ಬಿಟ್ಟು ಅವರು ಅಂದ್ಕೊಳ್ತಿದ್ದಾರೆ. ಸೊ ನೀವು ಮತ್ತು ಅವರು ಜೊತೆಯಾಗಿದ್ದರೆ ಒಂಥರ ಖುಷಿ, ಒಂದು ಹಬ್ಬದ ವಾತಾವರಣ, ಒಂದು ಸಂತೋಷ ಅನ್ನುವಂಥದ್ದು ತುಂಬಿ ತುಳುಕ್ತಾ ಇರುತ್ತೆ ಅಂತ ಅಂದ್ಬಿಟ್ಟು ಅವರು ಫೀಲ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಅನ್ನಿಸ್ತಾ ಇದೆ ಲೈಕ್ ತುಂಬ ಒಳ್ಳೆ ಪರ್ಸನ್ ನೀವು, ನೀವು ಅವ್ರಿಗೋಸ್ಕರ ತುಂಬಾ ಸ್ಯಾಕ್ರಿಫೈಸ್ ಮಾಡ್ತೀರಾ, ಅವ್ರಿಗೋಸ್ಕರ ನೀವು ನಿಮ್ಮ ಟೈಮ್ನೆಲ್ಲ ಅವ್ರಿಗೆ ಕೊಡ್ತೀರಾ, ಫ್ಯಾಮಿಲಿಗೆ ಕೊಟ್ಟಿಲ್ಲ ಅಂದರೂ ನಿಮ್ಮ ಆ ವ್ಯಕ್ತಿಗೆ ಟೈಮ್ ಕೊಡ್ತೀರಾ ಅಂತ ಅಂದ್ಬಿಟ್ಟು ಅವರು ಫೀಲ್ ಮಾಡ್ತಿದ್ದಾರೆ. ಹಾಗೆ 2 ಆಫ್ ಸ್ವೋರ್ಡ್ಸ್ ಅಂತ ಅಂದರೆ ಆ ಪರ್ಸನ್ಗೆ ಅನ್ನಿಸ್ತಾ ಇದೆ ಲೈಕ್ ನೀವು ತುಂಬಾ ಒಳ್ಳೆ ವ್ಯಕ್ತಿ ಅಂತ ಅಂದ್ಬಿಟ್ಟು. ಆದರೆ ನಿಮಗೆ ಕೆಲವೊಂದು ಸರಿ ಬೇರೆಯವರು ಏನಾದರೂ ಹೇಳಿದ್ರೆ ಅದನ್ನು ತುಂಬ ಕೇಳ್ತೀರಾ, ನಿಮ್ಮದೇ ಆದಂಥ ಒಂದು ಓನ್ ಡಿಸಿಷನ್ ಮೇಕಿಂಗ್ ಅನ್ನುವಂಥದ್ದು ಇಲ್ಲ, ಮತ್ತು ನಿಮ್ಮದೇ ಆದಂಥ ಒಂದು ಪರ್ಸ್ನಾಲಿಟಿ ಇಲ್ಲ ಅಂತ ಅಂದ್ಬಿಟ್ಟು ಅವರು ಫೀಲ್ ಮಾಡ್ತಾರೆ. ಅಂದರೆ ನೀವು ಹೇಳಿಕೆ ಮಾತನ್ನ ಕೇಳೋವಂಥದ್ದು ಜಾಸ್ತಿ, ನಿಮ್ಮದೇ ಆದಂಥ ಸ್ವಂತ ಅಭಿಪ್ರಾಯ ಅನ್ನುವಂಥದ್ದು ಇಲ್ಲ ಅಂತ ಅಂದ್ಬಿಟ್ಟು ಅವರು ಅಂದ್ಕೊಳ್ತಿದ್ದಾರೆ. ನೋಡೋಣ ಇನ್ನು the chariot, ಅವ್ರಿಗೆ ಅನ್ನಿಸ್ತಾ ಇದೆ ನಿಮ್ಮ ಜೊತೆ ಇದ್ದರೆ ಅವ್ರು ತುಂಬ ಖುಷಿಯಾಗಿರ್ತಾರೆ ಅಂತ ಅಂದ್ಬಿಟ್ಟು, ಅವ್ರು ನಿಮ್ಮ ಹತ್ರ ವಾಪಸ್ ಬರಬೇಕು ಅಂತ ಅಂದ್ಬಿಟ್ಟು ಅವ್ರು ಫೀಲ್ ಮಾಡ್ತಾ ಇದ್ದಾರೆ. ನೀವು ತುಂಬ ಒಳ್ಳೆ ಪರ್ಸನ್, ತುಂಬ ಖುಷಿನ ಕೊಡೋ ಅಂಥವ್ರು, ಒಂಥರ ಅವ್ರ ಜೊತೆ ಇದ್ದರೆ ಅವ್ರಿಗೆ ಒಂದು ಹಬ್ಬದ ವಾತಾವರಣ ಕೊಡೋ ಅಂಥವ್ರು ಅಂತ ಅಂದ್ಬಿಟ್ಟು ಅವ್ರು ಯೋಚನೆ ಮಾಡ್ತಿದ್ದಾರೆ. ಆದರೆ ಅವ್ರಿಗೆ ಅನ್ನಿಸ್ತಾ ಇದೆ ಲೈಕ್ ನೀವು ಕೂಡ ಒಂದು ಡಿಸಿಷನ್ ಮೇಕಿಂಗ್ ಅನ್ನುವಂಥದ್ದು ಪ್ರಾಪರಾಗಿ ಮಾಡಲ್ಲ, ನೀವು ಯಾರಾದರೂ ಏನಾದರೂ ಹೇಳಿದ್ರೆ ಅದನ್ನು ಹೇಳಿಕೆ ಮಾತನ್ನು ಕೇಳೋ ಅಂಥವ್ರು ಅಂತ ಅಂದ್ಬಿಟ್ಟು. ಆದರೆ ಅವರು ಆದಷ್ಟು ಬೇಗ ನಿಮ್ಮನ್ನು ಮೀಟ್ ಮಾಡಬೇಕು, ನಿಮ್ಮ ಹತ್ರ ಮಾತಾಡಬೇಕು, ನಿಮ್ಮ ಹತ್ರ ಅವರ ಫೀಲಿಂಗ್ಸ್ನ ಶೇರ್ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಅವರು ಫೀಲ್ ಮಾಡೋ ಅಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಅಂದರೆ ಆ ವ್ಯಕ್ತಿಗೆ ಕನ್ಫ್ಯೂಷನ್ ಇದೆ, ಬಟ್ ಎಷ್ಟೇ ಕನ್ಫ್ಯೂಷನ್ ಇದ್ರೂ ಕೂಡ ಅವ್ರಿಗೇನೂ ಬೇಡ, ನಿಮ್ಮ ಹತ್ರ ಬಂದ್ಬಿಟ್ರೆ ಸಾಕು ಅನ್ನೋ ಒಂದು ಫೀಲ್ ಅವರು ಮಾಡ್ತಾ ಇದ್ದಾರೆ. ಯಾಕೆಂದರೆ ನೀವು ಕೊಡ್ತಿರೋ ಅಂಥ ಪ್ರೀತಿ ಅವರಿಗೆ ನಿಮ್ಮ ಹತ್ರ ಆದಷ್ಟು ಬೇಗ ಬರಬೇಕು ಅನ್ನೋ ಹಾಗೆ ಮಾಡ್ತಾ ಇದೆ. ಆಮೇಲೆ ಅವ್ರಿಗೆ ಅನ್ನಿಸ್ತಾ ಇದೆ, ನಾನು ನಿಮ್ಮನ್ನು ತುಂಬ ವೆಯ್ಟ್ ಮಾಡಿಸ್ತಾ ಇದ್ದೀನಿ, ನಾನು ಅಯ್ಯೋ ಅಂತ ಅನ್ನಿಸ್ತಿದ್ದೀನಿ, ನಾನು 100% ನಿಮಗೆ ನಾನು ಟೈಮ್ ಕೊಡೋಕ್ಕಾಗ್ತಾ ಇಲ್ಲ ಅಂತ ಅಂದ್ಬಿಟ್ಟು ಅವರು ಅವ್ರ ಬಗ್ಗೆನೇ ಫ್ರಸ್ಟ್ರೇಟ್ ಆಗ್ತಾ ಇದ್ದಾರೆ. ಅವ್ರಿಗೂ ಸಾಕಾಗೋಗಿದೆ. ಅವರು ಈ ಒಂದು ರಿಲೇಷನ್ಶಿಪ್ಪಲ್ಲಿ ಒಂದು ಕ್ಲಾರಿಟಿ ಕೊಡ್ದೇನೆ ಅವರು ಲೈಕ್ ಟಯರ್ಡ್ ಆಗೋಗಿದ್ದಾರೆ. ಈ ವ್ಯಕ್ತಿ ಕೂಡ ಅವ್ರಿಗೆ ಅನ್ನಿಸ್ತಿದೆ, ನೀವು ಪಾಪ ಹೇಗಿದ್ದೀರಾ, ನಿಮ್ಮ ಒಂದು ಫೀಲಿಂಗ್ಸ್ ಯಾವ ಥರ ಆಗೋಗಿದೆ, ನಿಮಗೂ ಕೂಡ ಕೋಪ ಬಂದ್ಬಿಟ್ಟಿದೆ ಅಲ್ವಾ, ನಿಮಗೆ ನಿಜವಾಗ್ಲೂ ಅವ್ರ ಮೇಲೆ ಒಂಥರ ಇದ್ದಂತಹ ಕಾಳಜಿ ದಿನೇ ದಿನೇ ಕಮ್ಮಿ ಆಗ್ತಿದೆ ಅಲ್ವಾ ಅಂತ ಅಂದ್ಬಿಟ್ಟು ಅವ್ರಿಗೆ ಫೀಲ್ ಆಗ್ತಾ ಇದೆ. ಸೊ ಅವ್ರು ಯೋಚನೆ ಮಾಡ್ತಿರೋ ಅಂಥದ್ದು, ನೀವು ಫ್ರಸ್ಟ್ರೇಟ್ ಆಗಿದ್ದೀರಾ, ನೀವು ಟಯರ್ಡ್ ಆಗೋಗ್ಬಿಟ್ಟಿದ್ದೀರಾ, ನಿಮಗೆ ಸಾಕು ಅನ್ನಿಸ್ಬಿಟ್ಟಿದೆ ಅಲ್ವಾ ಈ ಪ್ರೀತಿಯಲ್ಲಿ ಅಂತ ಅಂದ್ಬಿಟ್ಟು ಅವ್ರು ಫೀಲ್ ಮಾಡ್ತಾ ಇದ್ದಾರೆ. ಮತ್ತು ನೀವು ಮತ್ತು ಅವರು ಕಳೆದ ಒಂದು 6 months 7 months ago ಈ ರಿಲೇಷನ್ಶಿಪ್ ಯಾವಾಗ ಬ್ರೇಕಪ್ ಆಗಿರುತ್ತೆ ಆವಾಗಲಿಂದ 6 ತಿಂಗಳು ಹಿಂದೆ ಆ ವ್ಯಕ್ತಿ ಜೊತೆ ನೀವು ಕಳೆದ ಅಂಥ ಟೈಮ್ ಮತ್ತು ಸಂದರ್ಭಗಳನ್ನ ಅವರು ತುಂಬ ಮೆಲುಕಾಕ್ತಾ ಇದ್ದಾರೆ. ಅವ್ರಿಗೆ ಅನ್ನಿಸ್ತಾ ಇದೆ, ನೀವು ತುಂಬ ಲಾಯಲ್ ಆಗಿದ್ರಿ, ನೀವು ತುಂಬ ಕೇರ್ ಮಾಡ್ತಿದ್ರಿ, ತುಂಬಾ ಕನ್ಸರ್ನ್ ತೋರಿಸ್ತಾ ಇದ್ರಿ, ತುಂಬ ಒಳ್ಳೆ ವ್ಯಕ್ತಿ ಅಂತ ಅಂದ್ಬಿಟ್ಟು. ಇಲ್ಲಿ ಕೆಲವೊಬ್ಬರು ಪಾಸ್ಟ್ ಲೈಫ್ ಕನೆಕ್ಷನ್ ಕೂಡ ಇದೆ ಈ ಒಂದು ರಿಲೇಷನ್ಶಿಪ್ಪಲ್ಲಿ. ಸೊ ಅವ್ರಿಗೆ ಅನ್ನಿಸ್ತಾ ಇದೆ ನಿಮ್ಮನ್ನು ಬಿಟ್ಟು ಅವ್ರ ಹತ್ರ ಇರೋದಕ್ಕೆ ಆಗದೇ ಇಲ್ಲ, ಎಷ್ಟೇ ಜನ್ಮ ಬಂದ್ರೂ ನೀವು ಅವರ ಜೊತೆ ಇರಬೇಕು, ಅವರು ನಿಮ್ಮ ಜೊತೆ ಇರಬೇಕು ಅಂತ ಅಂದ್ಬಿಟ್ಟು ಆ ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇರೋವಂಥದ್ದು. ಸೊ ಅವ್ರಿಗೆ ಅನ್ನಿಸ್ತಾ ಇದೆ, ಲೈಕ್ ನೋಡಿ ಕಿಂಗ್ ಆಫ್ ಪೆಂಟಿಕಲ್ಸ್ ಅಂತ ಅಂದರೆ ಈ ವ್ಯಕ್ತಿಗೆ ಅನ್ನಿಸ್ತಾ ಇದೆ ಇಲ್ಲೂ ನಾಯಿ ಇದೆ, ಇಲ್ಲೂ ನಾಯಿ ಇದೆ ಅಂದರೆ ಅವ್ರು ತುಂಬ ಲಾಯಲ್ ಅಂತ ಅಂದ್ಕೊಳ್ತಿದ್ದಾರೆ. ನೀವು ತುಂಬ ನಿಯತ್ತಿಂದ ಅವರನ್ನೇ ಪ್ರೀತಿಸೋ ಅಂಥ ವ್ಯಕ್ತಿ, ನಿಮ್ಮ ಜೀವನದಲ್ಲಿ ಇನ್ಯಾರೂ ಇಲ್ಲ, ಅವ್ರನ್ನ ಬಿಟ್ಟು ನೀವು ಇನ್ಯಾರನ್ನೂ ಇಷ್ಟಪಡಲ್ಲ ಅಂತ ಅವರು ಫೀಲ್ ಮಾಡ್ತಿದ್ದಾರೆ. ಅವ್ರಿಗೆ ಅನ್ನಿಸ್ತಿದೆ ನೀವು ಒಂಥರ ಫ್ಯಾಮಿಲಿ ಮೆಂಬರ್ ಅನ್ನೋ ಥರ, ಆದರೆ ಹೇಳ್ಕೊಳ್ಳೋದಕ್ಕೆ ಆ ವ್ಯಕ್ತಿಗೆ ಏನೋ ಒಂಥರ ಕಷ್ಟ ಆ ಥರ. ಆ್ಯಂಡ್ ನೋಡಿ King of Pentacles, Queen of Pentacles ಅಂತ ಅಂದರೆ ನೀವು ಮತ್ತು ಅವರು ಒಂದು ಒಳ್ಳೆ ಜೋಡಿ, ನಿಮ್ಮ ಒಂದು ಪ್ರೀತಿಗೆ ಆ ಪರ್ಸನ್ನೇ ಕರೆಕ್ಟ್ ಪರ್ಸನ್ ಅಂತ ಅಂದ್ಬಿಟ್ಟು ಅವರು ಫೀಲ್ ಮಾಡೋ ಅಂಥದ್ದು. ನೀವು ಮತ್ತು ಅವರು ತುಂಬ ಸಂದರ್ಭದಲ್ಲಿ ತುಂಬ ವಿಚಾರಗಳನ್ನ ಶೇರ್ ಮಾಡಿರೋ ಹಾಗೆ ಕಾಣಿಸ್ತಾ ಇದೆ. ಸೊ ಈ ಪ್ರೀತಿ ಒಂಥರ ಇಬ್ಬರು ಮೈಂಡ್ಸೆಟ್ ಒಂದೇ ಥರ ಇದೆ, ಆ ಥರ ಅವರು ಫೀಲ್ ಮಾಡ್ತಿದ್ದಾರೆ. ಅವ್ರಿಗೆ ಅನ್ನಿಸ್ತಿದೆ ನೀವು ಕೂಡ ಅವರಷ್ಟೇ ಮಿಸ್ ಮಾಡ್ಕೊಳ್ತಿದ್ದೀರಾ, ನೀವು ಕೂಡ ಅವರಂಗೇನೆ ಇಷ್ಟಪಡ್ತಿದ್ದೀರಾ, ಈಗಲೂ ಕೂಡ ನೀವು ಅವ್ರ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ ಅಂತ ಅಂದ್ಬಿಟ್ಟು ಅವರು ಫೀಲ್ ಮಾಡ್ತಾ ಇರೋ ಅಂಥದ್ದು. ಆ್ಯಂಡ್ ಇಲ್ಲಿ ಪೇಜ್ ಆಫ್ ವಾಂಡ್ಸ್ ಬಂದಿದೆ, ಮತ್ತು ಸೆವೆನ್ ಆಫ್ ಪೆಂಟಿಕಲ್ಸ್, ಮತ್ತು six of pentacles. Okay, so ಈ ಪರ್ಸನ್ ಏನು ಫೀಲ್ ಮಾಡ್ತಿದ್ದಾರೆ ಅಂತ ಅಂದರೆ ಅವ್ರಿಗೆ ಆದಷ್ಟು ಬೇಗ ನಿಮ್ಮನ್ನು ರೀಚ್ ಮಾಡಬೇಕು, ನಿಮ್ಮನ್ನು ಮಾತಾಡಿಸ್ಬೇಕು, ನಿಮ್ಮ ಹತ್ರ ಇರಬೇಕು. ಅವ್ರಿಗೂ ಕಾದು ಕಾದು ಸಾಕಾಗೋಗಿದೆ. ಅವ್ರಿಗೂ ಎಲ್ಲ ಒಂದು ಜವಾಬ್ದಾರಿಗಳನ್ನ ನಿಭಾಯಿಸೋಕ್ಕಾಗ್ದೇ ಅವರು ಆದಷ್ಟು ಬೇಗ ನಿಮ್ಮ ಹತ್ರ ಓಡ್ ಬರಬೇಕು ಅಂತ ಅವರು ಫೀಲ್ ಮಾಡ್ತಾ ಇರೋ ಅಂಥದ್ದು. ಮತ್ತು ನೀವು ಅವರು ಒಂದು ಲೆವೆಲ್ ಪ್ರೀತಿನ ಏನು ಕೊಟ್ಟಿದ್ದೀರಾ ಅದನ್ನು ವಾಪಸ್ ಕೊಡಬೇಕು ಅಂತ ಅಂದ್ಬಿಟ್ಟು ಅವರು ಫೀಲ್ ಮಾಡ್ತಾ ಇದ್ದಾರೆ. ಮತ್ತು ಅವರು ಕಷ್ಟದ್ರಲ್ಲಿದ್ದಾಗ ನೀವು ಅವ್ರಿಗೆ ತುಂಬ ಸಹಾಯ ಮಾಡಿರೋ ಅಂಥದ್ದು, ನೀವು ಕಷ್ಟದ್ರಲ್ಲಿದ್ದಾಗ ಅವರು ತುಂಬ ಸಹಾಯ ಮಾಡಿರೋ ಅಂಥದ್ದು ಕಾಣಿಸ್ತಾ ಇದೆ ಇಲ್ಲಿ. ಇಲ್ಲಿ ಇನ್ ಕೇಸ್ ಏನಾದರೂ ವೃಷಭ ರಾಶಿಯವರು ನೋಡ್ತಾ ಇದ್ದರೆ ಈ ಒಂದು ರೀಡಿಂಗ್ ನಿಮಗೆ ತುಂಬ resonate ಆಗುವಂಥ ಸಾಧ್ಯತೆ ಇದೆ. ಯಾಕೆಂದರೆ ವೃಷಭ ರಾಶಿ ಮತ್ತು ಈ ಮಕರ ರಾಶಿಯವರು ಮತ್ತು ಈ ಕನ್ಯಾ ರಾಶಿ, ಕನ್ಯಾ, ಮಕರ, ವೃಷಭ ಈ ರಾಶಿಯವ್ರು ಏನಾದರೂ ಈ ಒಂದು ರೀಡಿಂಗ್ನ ನೋಡ್ತಾ ಇದ್ದರೆ ಇಲ್ಲಿ ಒಂದು ಮೇಜರಾಗಿ ಕಾಣಿಸ್ತಾ ಇರೋದು ಪ್ರೀತಿ ಅನ್ನೋ ಅಂಥದ್ದಿದೆ. ಆದರೆ ಅದನ್ನು ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋದಕ್ಕಾಗ್ತಾ ಇಲ್ಲ, ವಾಪಸ್ ಬರಬೇಕು ಅನ್ನೋ ಅಂಥದ್ದಿದೆ, ಆದರೆ ಬಂದರೆ ಏನಾಗುತ್ತೆ ಅಂತಲೂ ಯೋಚನೆ ಮಾಡ್ತಾ ಇರೋ ಅಂಥದ್ದು. ಸೊ ಓವರಾಲ್ ರಿಲೇಷನ್ಶಿಪ್ ಒಂಥರ ವಾಪಸ್ ಬರಬೇಕು, ಆದರೆ ಹೇಳ್ಕೊಳ್ತಿಲ್ಲ, ಎಕ್ಸ್ಪ್ರೆಸ್ ಮಾಡ್ಕೊಳ್ತಿಲ್ಲ. ಥ್ರೋಟ್ ಚಕ್ರ ಬ್ಲಾಕ್ ಆಗಿದೆ, ಕಿಂಗ್ ಆಫ್ ಪೆಂಟಿಕಲ್ಸ್ ಇದೆ, ಆದರೆ ಏನೂ ಎಕ್ಸ್ಪ್ರೆಸ್ ಮಾಡ್ಕೊಳ್ತಿಲ್ಲ. ಸೊ ಯಾರ್ಯಾರು ವಿಶುದ್ಧ ಚಕ್ರ ಬ್ಲಾಕ್ ಆಗಿದೆ ಅಂಥವ್ರಿಗೆ ಅವರ ಫೀಲಿಂಗ್ಸ್ನ ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ. ಸೊ ಆ ವ್ಯಕ್ತಿಗೆ ಫೀಲಿಂಗ್ಸ್ ಅನ್ನುವಂಥದ್ದು ಕಾಣಿಸ್ತಾ ಇದೆ. ಮತ್ತು ಡಿಪೆಂಡೆನ್ಸಿ, ಅವರು ಒಂಥರ ನಿಮಗೆ ಅಡಿಕ್ಟ್ ಆಗೋಗಿದ್ದಾರೆ. ಅವರು ನಿಮ್ಮ ಬಗ್ಗೆ ಯೋಚನೆ ಮಾಡ್ದೇ ಅವ್ರಿಗೆ ಜೀವನನ ಕಳೆಯೋದಕ್ಕೆ ಆಗಲ್ಲ. ಅವ್ರು ನಿಮ್ಮ ಬಗ್ಗೆ 300 ಹೊತ್ತೂ ಅವ್ರು ನಿಮ್ಮ ಬಗ್ಗೆನೇ ಯೋಚನೆ ಮಾಡಬೇಕು. ನೀವು ಕೊಟ್ಟಂಥ ಪ್ರೀತಿನೇ ಅವರು ಯಾವಾಗಲೂ ನೆನಪಿಸ್ಕೋಬೇಕು. ಅಷ್ಟು ಡಿಪೆಂಡೆನ್ಸಿ ಬೆಳೆಸ್ಕೊಂಡಿದ್ದಾರೆ ಈ ವ್ಯಕ್ತಿ ನಿಮ್ಮ ಮೇಲೆ. ಮತ್ತು ಅವ್ರಿಗೆ ಅನ್ನಿಸ್ತಿದೆ, ನೀವು ನಿಮ್ಮ ಫ್ರೆಂಡ್ಸ್ ಸರ್ಕಲ್ ಏನಾದರೂ ನಿಮ್ಮ ಫ್ರೆಂಡ್ಸ್ ಜೊತೆ ನೀವು ತುಂಬ ಸೇರಿ ನೋಡಿ, ಇಲ್ಲ ಓನ್ ಡೆಸಿಷನ್ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಾನು ಹೇಳಿದ್ದೆ ಅಲ್ಲ ನಿಮಗೆ ಆಲ್ರೆಡಿ. ಸೊ ಆ ಪರ್ಸನ್ ಅನ್ನಿಸ್ತಾ ಇದೆ ಲೈಕ್ ಇದು ಕನ್ಫರ್ಮೇಷನ್, ನೀನು ನಿನ್ನ ಫ್ರೆಂಡ್ಸ್ ಮಾತನ್ನ ಕೇಳಬೇಡ, ಇನ್ಫ್ಲೂಯೆನ್ಸ್ ಆಗಬೇಡ, ಅವ್ರು ಸರಿ ಇಲ್ಲ, ಸೊ ನೀನು ತುಂಬ ಕಾಷನ್ ಆಗಿರೋ, ಅವ್ರು ನಿನಗೆ ನಂಬಿಕೆ ದ್ರೋಹ ಮಾಡ್ತಾರೆ, ಸೊ ಯಾವಾಗಲೂ ಅವರ ಜೊತೆ ಮಾತಾಡಬೇಕಾದ್ರೆ ಹಿಂದೆ ಮುಂದೆ ಯೋಚನೆ ಮಾಡಿ ಮಾತಾಡು, ಅವ್ರು ಹೇಳಿದ್ದೇ ಕರೆಕ್ಟ್ ಅಲ್ಲ, ಅವ್ರು ಹೇಳಿದ್ದನ್ನು ನೀನು ನಂಬೇಡ ಅಂತ ಅಂದ್ಬಿಟ್ಟು ಅವರು ನಿಮಗೆ ಹೇಳೋದಕ್ಕೆ ಟ್ರೈ ಮಾಡ್ತಿದ್ದಾರೆ. ಸೊ ಅವರ ಅಭಿಪ್ರಾಯ, ನೀವು ಅವರ ಫ್ರೆಂಡ್ಸ್ ಮಾತನ್ನ ಕೇಳ್ತೀರಾ, ನಿಮ್ಮ ಫ್ರೆಂಡ್ಸ್ ಮಾತನ್ನ ಕೇಳ್ತೀರಾ, ಅವರಿಂದ ನೀವು ಎಲ್ಲೋ ನೆಗೆಟಿವ್ ಆಗಿ ಯೋಚನೆ ಮಾಡ್ತಿದ್ದೀರಾ, ನಿಮ್ಮದೇ ಆದಂಥ ಓನ್ ಡಿಸಿಷನ್ ಇಲ್ಲ ಅಂತ ಅಂದ್ಬಿಟ್ಟು ಅವರು ಫೀಲ್ ಮಾಡೋ ಅಂಥದ್ದು. ಮತ್ತು ನೀವು ತುಂಬ ಬೇಗ ಈಸಿಯಾಗಿ ಈ ವ್ಯಕ್ತಿನ ಜಡ್ಜ್ ಮಾಡ್ತೀರಾ, ಇನ್ನೊಬ್ರ ಮಾತನ್ನ ಕೇಳಿಕೊಂಡು ಬೇರೆಯವರ ಒಪಿನಿಯನ್ನ ಕೇಳಿಕೊಂಡು ಈ ಪರ್ಸನ್ನ ಜಡ್ಜ್ ಮಾಡೋ ಹಾಗೆ ಅವ್ರಿಗೆ ಫೀಲ್ ಆಗ್ತಾ ಇದೆ. ಸೊ ಅವ್ರಿಗೆ ಅನ್ನಿಸ್ತಿದೆ ಲೈಕ್ ನಿಮ್ಮದೇ ಆದಂಥ ಒಂದು ಓನ್ ಡಿಸಿಷನ್ ಮೇಕಿಂಗ್ ಅನ್ನುವಂಥದ್ದಿಲ್ಲ, ನೀವು ಅವರು ಇವ್ರ ಮಾತನ್ನ ಕೇಳಿಕೊಂಡು ಈ ವ್ಯಕ್ತಿನ ನೀವು ಅನುಮಾನಿಸ್ತೀರಾ ಅಂತ ಅಂದ್ಬಿಟ್ಟು ಅವ್ರು ಫೀಲ್ ಮಾಡ್ತಾ ಇರೋ ಅಂಥದ್ದು. ಆದರೆ ಆ ವ್ಯಕ್ತಿಗೆ ನಿಮ್ಮ ಹತ್ರ ಬರಬೇಕು ಅಂತ ಇದ್ರೂ ಕೂಡ ಅವರು ನಿಮ್ಮ ಹತ್ರ ಹೇಳ್ಕೊಳ್ಳೋ ಪರಿಸ್ಥಿತಿಯಲ್ಲಿ ಅವರು ಈಗಿಲ್ಲ. ಆದರೆ ಅವ್ರಿಗೆ ಯಾವಾಗಲೂ ಒಂದು ಒಳ್ಳೆ ಅಭಿಪ್ರಾಯನೇ ಇದೆ ನಿಮ್ಮ ಮೇಲೆ. ನೀವು ತುಂಬ ಒಳ್ಳೆಯವರು, ತುಂಬ ರೆಸ್ಪೆಕ್ಟ್ ಮಾಡ್ತಾರೆ ನಿಮ್ಮನ್ನು, ತುಂಬ ಏನಂತಾರೆ ಪ್ರೀತಿ ಅನ್ನೋವಂಥದ್ದನ್ನು ನೀವು ಕೊಡ್ತೀರಾ ಅಂತ ಅಂದ್ಬಿಟ್ಟು ಅವರು ನಂಬ್ತಾರೆ. ಈಗಲೂ ಕೂಡ ನೀವು ಅವ್ರಿಗೋಸ್ಕರ ಕಾಯ್ತಿದ್ದೀರಾ ಅಂತ ಅಂದ್ಬಿಟ್ಟು ಅವರು ಫೀಲ್ ಮಾಡ್ತಾರೆ. ಮತ್ತು ಇದು ಈ ಜನ್ಮದಲ್ಲ, ಹಿಂದಿನ ಜನ್ಮದಿಂದನೇ ನೀವಿಬ್ಬರು ಒಂದಾಗಿದ್ದೀರಾ ಅಂತ ಅಂದ್ಬಿಟ್ಟು ಅವ್ರಿಗೆ ಅನ್ನಿಸ್ತಾ ಇದೆ. ಆಮೇಲೆ ಅವ್ರಿಗೆ ಅನ್ನಿಸ್ತಿದೆ ನೀವೇ ಅವ್ರಿಗೆ ರೈಟ್ ಪರ್ಸನ್, ನೀವೇ ಅವ್ರಿಗೆ ಒಂದು ರೈಟ್ ಮ್ಯಾಚ್ ಅಂತ ಅಂದ್ಬಿಟ್ಟು ಅವರು ಅಂದ್ಕೊಳ್ತಾ ಇರೋ ಅಂಥದ್ದು. ಸೊ ಇಲ್ಲಿ ಓವರಾಲ್ ಆಗಿ ಈ ಪರ್ಸನ್ಗೆ ಫೀಲಿಂಗ್ ಅನ್ನೋವಂಥದ್ದಿದೆ. ಆದರೆ ಅವ್ರು ನಿಮಗೆ ಒಂದು ಕಾಷನ್ ಕೂಡ ಹೇಳ್ತಿದ್ದಾರೆ, ನಿನ್ನ ಫ್ರೆಂಡ್ಸನ್ನ ನೀನು ನೋಡ್ಕೋ, ನಿನ್ನ ಸುತ್ತಮುತ್ತ ಇರೋ ವ್ಯಕ್ತಿಗಳು ನಿನಗೆ ಕರೆಕ್ಟಾಗಿ ಏನು ಅಡ್ವೈಸ್ ಅನ್ನೋವಂಥದ್ದು ಕೊಡ್ತಿಲ್ಲ, ಅವ್ರು ಏನೇ ಇದ್ರೂ ಕೂಡ ಸ್ವಲ್ಪ ರಿಲೇಷನ್ಶಿಪ್ಪಲ್ಲಿ ಪ್ರಾಬ್ಲಮ್ ಕೊಡೋ ಅಂಥ ವ್ಯಕ್ತಿಗಳೇ ಇದ್ದಾರೆ, ಅವ್ರ ಮಾತನ್ನ ನೀನು ಕೇಳಬೇಡ, ಅವ್ರ ಜಡ್ಜ್ಮೆಂಟ್ನ ನೀನು ತಗೋಬೇಡ, ಅವ್ರನ್ನ ಜಡ್ಜ್ಮೆಂಟ್ ತೊಗೊಂಡು ನೀನು ಒಂದು ಒಪಿನಿಯನ್ ಕ್ರಿಯೇಟ್ ಮಾಡಿ ನೀನು ತಪ್ಪು ದಾರಿಗೆ ಇಳಿಬೇಡ ಅಂತ ಅಂದ್ಬಿಟ್ಟು ಅವರು ಹೇಳ್ತಿರೋ ಅಂಥದ್ದು. ನಿಮ್ಗೇನಾದರೂ ಈ ಒಂದು ರೀಡಿಂಗ್ resonate ಆಯಿತು ಅಂತ ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ 111 ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆ ನನ್ನ ಒಂದು ಚಾನಲ್ಗೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಅನ್ನುವಂಥದ್ದನ್ನು ಮಾಡಿ. Thank you.